ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಬ್ಬ ಸ್ಟ್ರಾಂಗ್ ಮುಖ್ಯಮಂತ್ರಿ, ಮಾನ್ಯ ಮೋದಿಜಿಯವರು ವೀಕ್ ಪ್ರಧಾನಮಂತ್ರಿ ಅಂತ ಹೇಳಿದ್ದಾರೆ. ಇವರಿಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರಪ್ಪ ಸ್ಟ್ರಾಂಗ್ ಮುಖ್ಯಮಂತ್ರಿ ಅಂತ? ರಾಜ್ಯ ಕೊಟ್ಟಿತ್ತ? ಇಲ್ಲ ಈ ದೇಶದ ಜನ ಯಾರಾದರೂ ಕೊಟ್ಟಿದ್ರ ಇವರಿಗೆ? ನಾನು ಸ್ಟ್ರಾಂಗ್ ಅಂತ ಯಾರು ಹೇಳ್ಕೊಂಡು ಓಡಾಡ್ತಾರೋ ನಿಜವಾದ ವೀಕ್ ಅವರೇ. ಇವರು ಸ್ಟ್ರಾಂಗ್ ಮುಖ್ಯಮಂತ್ರಿ ಅಲ್ಲ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಬ್ಬ ಸ್ಟ್ರಾಂಗ್ ಮುಖ್ಯಮಂತ್ರಿ, ಮಾನ್ಯ ಮೋದಿಜಿಯವರು ವೀಕ್ ಪ್ರಧಾನಮಂತ್ರಿ ಅಂತ ಹೇಳಿದ್ದಾರೆ. ಇವರಿಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರಪ್ಪ ಸ್ಟ್ರಾಂಗ್ ಮುಖ್ಯಮಂತ್ರಿ ಅಂತ? ರಾಜ್ಯ ಕೊಟ್ಟಿತ್ತ? ಇಲ್ಲ ಈ ದೇಶದ ಜನ ಯಾರಾದರೂ ಕೊಟ್ಟಿದ್ರ ಇವರಿಗೆ? ನಾನು ಸ್ಟ್ರಾಂಗ್ ಅಂತ ಯಾರು ಹೇಳ್ಕೊಂಡು ಓಡಾಡ್ತಾರೋ ನಿಜವಾದ ವೀಕ್ ಅವರೇ. ಇವರು ಸ್ಟ್ರಾಂಗ್ ಮುಖ್ಯಮಂತ್ರಿ ಅಲ್ಲ.